Shriram Jaya Rama Jaya Jaya Rama. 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 Shriram Jaya Rama Jaya Jaya Rama.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಆ, ನಮ್ಮ ಜೊತೆಗೆ ಎಕ್ಸೆಲ್ ಸಾಮ್ರಾಜ್ಯದ ಹರಿಕಾರರಾದಂತಹ ಅಧ್ಯಕ್ಷರು ಸುಮಂತ್ ಕುಮಾರ್ ಜೈನ್ ಬಿ ಇವರು ನಮ್ಮ ಜೊತೆಗಿದ್ದಾರೆ. ಎಕ್ಸೆಲ್ ವಿದ್ಯಾಸಂಸ್ಥೆಯಲ್ಲಿ ಎರಡನೇ ವರ್ಷದ ವಿದ್ಯಾಗಣಪತಿ ಆ, ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಸರ್. ಮಕ್ಕಳೇ ಆ, ಗಣಪತಿಯನ್ನ ಹೋಗಿ ತರ್ತಾ ಇದ್ದಾರೆ, ಅದನ್ನ ಪೂಜಿಸ್ತಾ ಇದ್ದಾರೆ. ಆ, ಉಪಾಧ್ಯಾಯರ ಜೊತೆಗೆ ಕೂತ್ಕೊಂಡು ಬೆಳಗ್ಗೆ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿತು. ಈಗ ಬಹಳಷ್ಟು ಭಜನಾ ಕಾರ್ಯಕ್ರಮಗಳು, ನೃತ್ಯ, ಕಲಾ ಸೇವೆಗಳು ನಡೀತಾ ಇದೆ. ಮಕ್ಕಳ ವಿವಿಧ ಕಲಾ ಸೇವೆಗಳು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅಧ್ಯಕ್ಷರಾಗಿ ಈ ಕುರಿತು ನೀವೇನು ಹೇಳ್ತಾ ಇದ್ದೀರಿ?
ಆ, ಎಲ್ರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಎರಡನೇ ವರ್ಷದ ಎಕ್ಸೆಲ್ ವಿದ್ಯಾಗಣಪತಿ ಮಹೋತ್ಸವದಲ್ಲಿ ನಾವು ಸಂಭ್ರಮದಲ್ಲಿ ನಾವಿದ್ದೇವೆ. ಇದು ನಮ್ಮ ವಿದ್ಯಾರ್ಥಿಗಳಿಗೆ ಭಾರಿ ಒಂದು ಖುಷಿಯ ವಿಚಾರ. ಯಾಕೆಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿಗಳು ಮನೆಯಿಂದ ದೂರ ಇರುವವರು, ಹಾಸ್ಟೆಲ್ ಜೀವನದಲ್ಲಿ ಇರುವವರು. ನಾನು ಕೂಡ ಇದೇ ಥರ ಎಂಟು ವರ್ಷ ಹಾಸ್ಟೆಲ್ ಜೀವನ ಇದ್ದವ. ರತ್ನಮಾನಸ ಭವನದಲ್ಲಿರುವಾಗ ನಾವು ಕೂಡ ಅಲ್ಲಿ ಹಾಸ್ಟೆಲಲ್ಲಿ ಗಣಪತಿಯನ್ನಿಟ್ಟು ಆರಾಧಿಸಿಕೊಂಡು ಬಂದು ಅದರಿಂದ ಸಂತೋಷ ಪಡ್ತಿದ್ದೆವು, ನಮ್ಮ ಕಷ್ಟಗಳಲ್ಲಿ ದೂರ ಆಗ್ತಾ ಇತ್ತು. ಹಾಗೆ ನಮ್ಮ ವಿದ್ಯಾರ್ಥಿಗಳಿಗೆ ಹಬ್ಬಗಳು ಹರಿದಿನಗಳು ಬಂದಾಗ ಮನೆ ನೆನಪಾಗಬಾರದು, ಇಲ್ಲಿದ್ರೂ ಕೂಡ ನಾವು ಸಂತೋಷವಾಗಿದ್ದೇವೆ ಅಂತ ಹೇಳುವಂಥ ಒಂದು ಸಂಭ್ರಮ ಆಚರಿಸಬೇಕು. ಅಷ್ಟು ಮಾತ್ರ ಅಲ್ಲ, ಮಕ್ಕಳಲ್ಲಿರುವಂಥ ಪ್ರತಿಭೆಗಳು, ಮಕ್ ನಮ್ಮ ಮಕ್ಕಳಿಗೆ ಬರುವಂಥ ಕಷ್ಟಗಳು, ಅದರಲ್ಲಿ ಕೂಡ ವಿಶೇಷವಾಗಿ ಮಹಾಗಣಪತಿ ದೇವರು ಅಂತ ಹೇಳಿ ನಮ್ಮ ವಿದ್ಯಾ ದೇವತೆ ಅಂತ ಹೇಳಿದರೆ ಮಹಾಗಣಪತಿ ದೇವರು. ಹಾಗಾಗಿ ನಾವೆಲ್ಲರೂ ವಿದ್ಯಾರ್ಥಿಗಳು ಬಹಳ ಸಂಭ್ರಮದಿಂದ ನಾವು ಗಣ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ತುಂಬ ಒಂದು ಖುಷಿ ಆಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಒಂದು ಏಳು ಗಂಟೆಯಿಂದ ಪ್ರಾರಂಭ, ಗಣಹೋಮದಿಂದ ಪ್ರಾರಂಭಗೊಂಡಂಥ ಪ್ರೋಗ್ರಾಮ್ ಇವತ್ತು ಸಂಜೆ ವಿಸರ್ಜನೆ ಮೂಲಕ ಸಮಾರೋಪಗೊಳ್ಳಲಿಕ್ಕಿದೆ. ಎಲ್ಲರಿಗೂ ಕೂಡ ನಮ್ಮ ಗಣೆ ಗಣೆ ಮಹಾಗಣಪತಿ ದೇವರು ವಿಘ್ನವನ್ನು ದೂರ ಮಾಡಲಿ, ಕಷ್ಟ ಬರುವಂಥ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿ ಕೊಟ್ಟು ಆದಷ್ಟು ನಮ್ಮೆಲ್ಲರನ್ನು ಕೂಡ ಒಂದು ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಆಗಿ ನಮ್ಮ ಶಾಲೆ ಅಂತ ಹೇಳಿದರೆ ನಾವೆಲ್ಲ ಧರ್ಮದವರು ಒಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡುವಾಗ ವಿಶೇಷವಾದ ಶಕ್ತಿ ಇರುವಂಥದ್ದು. ನಾವು ಶಾಲೆಯನ್ನೊಂದು ದೇವಸ್ಥಾನ ಅಂತ ಹೇಳಿ ನಂಬಿದವರು. ನಮ್ಮ ದೇವಸ್ಥಾನಕ್ಕೆ ಬರೀ ಹಿಂದೂಗಳು ಮಾತ್ರ ಹೋಗ್ಬೋದು ನಾವು, ಆದರೆ ಮಸೀದಿ ಮಸೀದಿಗೆ ನಮ್ಮ ಮುಸಲ್ಮಾನ್ ಬಾಂಧವರು ಹೋಗ್ಬೋದು, ಚರ್ಚಿಗೆ ನಮ್ಮ ಕ್ರೈಸ್ತ ಬಾಂಧವರು ಹೋಗ್ಬೋದು. ಆದರೆ ಈ ಶಾಲೆಯಲ್ಲಿ ಎಲ್ಲ ಧರ್ಮದ ವಿದ್ಯಾರ್ಥಿಗಳು ಒಂದು ಭಕ್ತಿಯಿಂದ ಅವರವರ ಧರ್ಮದ ಹಬ್ಬಗಳನ್ನು, ಎಲ್ಲ ಹಬ್ಬಗಳನ್ನು ಕೂಡ ನಾವು ಆಚರಿಸ್ತಿರುವಂಥದ್ದು ತುಂಬ ಒಂದು ಸಂಭ್ರಮವನ್ನು ನೀಡ್ತಾ ಇದೆ ಅಂತ ಹೇಳಿ ತುಂಬ ಖುಷಿ ಆಗ್ತಾ ಇದೆ. ಅದರ ಒಂದು ಅಂಗವಾಗಿ ಗಣೇಶೋತ್ಸವವನ್ನು ಕೂಡ ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಆಚರಿಸ್ತಾ ಇದ್ದೇವೆ. ಖಂಡಿತವಾಗಿ ಕೂಡ ನಮಗೆಲ್ಲ ಬರುವಂಥ ಕಷ್ಟಗಳನ್ನು ಮಹಾಗಣಪತಿ ದೇವರು ನಿವಾರಣೆ ಮಾಡಿ ಎಲ್ಲರಿಗೂ ಕೂಡ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳುವಾಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಹಾ ಚೌತಿಯ ಶುಭಾಶಯಗಳನ್ನು ಹೇಳ್ತೇನೆ. Thank you.
ಧನ್ಯವಾದಗಳು ಸರ್ ತಮಗೆ. ನಮ್ಮ ಎಕ್ಸೆಲ್ ಕುಟುಂಬದಲ್ಲಿ ರಾಜ್ಯದ ಹಾಗೂ ಹೊರ ರಾಜ್ಯದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಆಗಮಿಸಿರ್ತಾರೆ. ಅವರ ಸಂಸ್ಕೃತಿಯ ಒಂದು ಅನಾವರಣವೂ ಹೌದು. ಕಲಾ ಸೇವೆಯ ಮೂಲಕ ಆ ವಿದ್ಯಾಗಣಪತಿಗೆ ಭರತನಾಟ್ಯ, ಸಂಗೀತ, ಕಲೆ, ಕೊಳಲು, ಬೇರೆ ಬೇರೆ ರೀತಿಯ ಕಲಾ ಸೇವೆಯನ್ನ ಮಕ್ಕಳು ಮಾಡ್ತಾ ಇರುವಂಥದ್ದು ನಮಗೆ ತುಂಬ ಹರ್ಷಕರವಾಗಿದೆ. ಇದೇ ರೀತಿ ಎಲ್ಲೆಡೆ ಕೂಡ ವಿಘ್ನ ನಿವಾರಕ ಎಲ್ಲ ಕಷ್ಟಗಳನ್ನು, ಎಲ್ಲರ ಬದುಕಿನಲ್ಲಿ ಆ ಕಷ್ಟಗಳನ್ನು ತೊರೆದು ಎಲ್ಲರಿಗೂ ಸನ್ಮಂಗಲನ್ನ ಎಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಆಶಿಸ್ತಾ, ತಮಗೂ ಹಾಗೂ ತಮ್ಮ ಕುಟುಂಬಕ್ಕೆ ಎಕ್ಸೆಲ್ ಫ್ಯಾಮಿಲಿ ವತಿಯಿಂದ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು.